ಎಲ್ಲ ರೂಪನ್ಬೇ ನನ್ ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿದ್ದಲ್ಲ ಅನ್ಕೊಂಬಿಟ್ಟಿದೆ ಪರವಾಗಿಲ್ಲ ನಿಜವಾಗ್ಲೂ ಬಹಳ ಸಂತೋಷ ಹಾಕಿದೆ ನಮಸ್ಕಾರ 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 ಮೂರು ಸಾಕ ಮೂರು ಶರಣೋ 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 ಇಲ್ಲೂ ಇದ್ದೀರಾ ಅಮ್ಮ ಚೆನ್ನಾಗಿದ್ದೀರಾ ನಾನೀ ಫಸ್ಟ್ ದ್ವಾಪರ ನಮ್ಮ ನಗೇನ್ ಪ್ರಸಾದ್ ಬರ್ದಿರಲ್ಲ ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡಣ್ಣ ಬನ್ನಿ ಅಂದ ದ್ವಾಪರ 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 ಬಲ್ಲಿ ಮಣ್ಣಾ ಹೇಳಕೊಡಬೇಕು ನೀವು ಮೈಂಡ್ಲ ಬ್ಯಾಡ್ವಾ ಎಟ್ಲೀಸ್ ಜೋರ ಚಪ್ಪಳೆ ಬರ್ಲಿ ಜೋರ ಚಪ್ಪಳೆ ಜೋರಗೆ ಥ್ಯಾಂಕ್ ಯು ಮ್ಯಾನ್ಮ್ ನಮ್ಮ ಮಾಳ್ವಿಕವರು ನನಗೆ ಈಗ ಡ್ಯಾನ್ಸ್ ಹೇಳಿಕೊಡುತ್ತಾರೆ ಮೇಡಂ ಫಸ್ಟ್ ಮೇಡಂ ಫಸ್ಟ್ ಎಸ್ ಇಟ್ಲ ಹಾ ಹೋಗಿ ಇಂಗ ಬ್ರೇ ಪರ ಗ್ರಾಫ್ ಎಸ್ ಅಯ್ಯ ನೆಕ್ಸ್ಟ್ ಬಂದಿಗೆ ಇಂಗಲ ಹನ್ನಾ ಹನ್ನಾ ಚು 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 ಸರ್ ಪ್ರಾಕ್ಟೀಸ್ ಓಕೆ ಅಂದ್ರೆ ಮ್ಯೂಸಿಕ್ ಬರುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಂ ಥ್ಯಾಂಕ್ ಯು ಏ ಇಲ್ಲ ಇಲ್ಲ ಮ್ಯೂಸಿಕ್ ಹಾಕ್ತಿವಿ ಇರಿ ಇರಿ ಮಾಡಿ ನೋಡಿ ಜೋರ ಚಪ್ಪಳೆ ಏ ಸುಮಿರಾ ಮಾಳ ಬರಕಾಗಲ್ಲ ಏ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್ ಬೈ ಕಬಿ ನಾನು ಕಬಡ್ಡಿ ನಾನು ಗಣಪಂತರ ಮಾಡೋಕ್ಕಾಗಲ್ಲ ಸರಿ ನೋಡಿದ್ನಲ್ಲ ನಮ್ಮ ನಾಗೇಂದ್ರ ಪ್ರಸಾದ್ ಖುಷಿ ಆಗಲಿ ಅಂತ ಯಾಕೆ ಹೇಳಿ ಅವ್ರ ಲೈನ್ಸು ನಾನು ಒಂದಿಬ್ರು ಒಂದೇ ಥರ ಇದ್ದೀವಿ ನನಗೆ ಸೆಟ್ ಆಗುತ್ತಾ ಅಂತ ಬಹಳ ಖುಷಿ ಆಯ್ತು ಎಲ್ರಿಗೂ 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 ನಮಸ್ಕಾರ ಕೃಷ್ಣಂ ಪ್ರಣಯ ಸಖಿ ನಮ್ಮ ಶ್ರೀನಿವಾಸ ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ ನಾನು ಕನ್ನಡಿಗ ಆಗಿದ್ದೀನಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಗಣೇಶ್ ಅವ್ರನ್ನ ಹಾಕೊಂಡು ಅಂತ ಗಣೇಶ್ ಅವ್ರ ಯೋಚನೆ ಮಾಡ್ತಾರೆ ಹಾ ಹಾ ಶ್ರೀನಿವಾಸ ಬಂದವ್ರೆ ಒಂದು ಒಳ್ಳೆ ಕ್ರೈಮು ಪಚ್ಕ ಪಚಕ ಪಚಕ ಚೂತ್ಬಿಟ್ಟು ಮಾಡೋಣ ಅಂತ ಇಬ್ಬರು ಇಬ್ರು ಹಿಂಗೆ ಯೋಚನೆ ಮಾಡ್ಕೊಂಡು ಎದ್ರ ಬದ್ರೆ ಕುತ್ಕೋತಾರೆ ಹಿಂಗೆ ಕೂತ್ಕೊಂಡು ಕೇಳಿದ್ರೆ ಅವ್ರ ಯೋಚನೆ ಬೇರೆ ಇವ್ರ ಯೋಚನೆ ಬೇರೆ ಎರಡೂ ಬೇಡ ಒಂದು ಸೆಂಟ್ರಿಗೆ ಒಂದೊಳ್ಳೆ ಕತೆ ಮಾಡೋಣ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಎಂದ ಎಂದ ಮಲಯಾಳ ಮಾಳ ಬಗೆ ಅಂದ ನಲ್ಲ ಸಖಿ ಹೌದಲ್ಲ ಬಹಳ ತುಂಬ ಅದ್ಭುತವಾದಂಥ ಕತೆ ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೆ ಯಾವ್ದು ಹೇಳಿ ಮುಂಗಾರ ಮಳೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಲ ಹಾಕೋರು ಉಂಡಿ ತಡಕ್ಕೆ ಬಿಟ್ಟಿದ್ದೆ ಅವಾಗ ಅದಾದ್ಮ್ ತಿರ್ಗ ಇದೆ ಬೇ ಪರಾಗವ್ರು ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ದ್ವರ ದ್ವರ ನನಗೆ ಮಲಗಿದವರು ಡ್ಯಾನ್ಸ್ ಆಡ್ಬೋದು ದ್ವಪರ ದ್ವಪರ ಅಂದ್ಬಿಟ್ಟು ಅಷ್ಟೊಂದು ಪಾಪ್ಯುಲರ್ ಆಗಿದೆ ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಹ್ಯಾಟ್ಸಪ್ಪು ಆಮೇಲೆ ನಮ್ಮ ಗಣಪ ಅಂತೂ ಅದೇನು ಬತ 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 ಎಂಟು ಮದುವೆ ಮಾಡ್ಬೋದಪ್ಪ ಇದರಲ್ಲಿ ಆಗಿ ಅಯ್ಯ ಇದು ಬಟ್ಟೆ ಹಾಕಂಬ ಪ್ಯಾಂಟ್ ಹಾಕೊಂಬಿಟ್ಟಿದ್ದಾನೆ ಅವಾಗ ಪಂಚಂಬಲ್ಲ ತುಂಬ ಮುದ್ದಾಗಿ ಕಾಣ್ತಾರೆ ಒಂದು ಬೇರೆ ತರದ ಕತೆ ನಮ್ಮ ಶ್ರೀನಿವಾಸರಾಜ್ ಅವ್ರು ಮಾಡಿ ಅವರಿಬ್ಬರಿಗೂ ನಮಗೆ ತುಂಬ ಕನ್ಫ್ಯೂಸ್ ಆದ್ವಿ ಹೆಂಗ್ ಸೆಟ್ ಆಗುತ್ತೆ ಇವ್ರಿಬ್ರಿಗೆ ಅಂತ ಆರೇ ಸಿನ್ಮಾ ಆದಮೇಲೆ ನಿಜವಾಗ್ಲೂ ಬೇರೆ ತರ ಸಿನ್ಮಾ ಇಡೀ ನಮ್ಮ ತಂಡ ಇನ್ನೂ ನಮ್ಮ ದಡಪ ಬಂದಿಲ್ಲ ಯಾರು ಹೇಳಿ ಆಗ ಯಾರೋ ಇಲ್ಲಿ ಅಧ್ಯಕ್ಷರು ಅಲ್ಲಿ ಸಿದ್ದರಾಮಯ್ಯ ನಿಂದು ಓಡ್ತಾವ್ರೆ ಆ ಸಾ ಬಂದೆ ಸಾ ಬಂದೆ ಆ ಬಂದೆ ಬಂದೆ ಸಾ ಅಂತ ಓಡ್ತಾವ್ರೆ ಅಧ್ಯಕ್ಷನ್ ಮಾಡ್ಬಿಟ್ಟಾರ ಅವ್ರಿಗೆ ರಂಗಣ್ಣ ಬಿಜಿ ಇಲ್ಲ ರಂಗಣ್ಣ ಆ ಓಡಾಡ್ತಾವ್ರೆ ಸಿನಿಮಾ ಮರ್ತ್ಬಿಟ್ಟಾರೆ ಪಾಪ ಸಾಲಕ್ಕೆ ಹೋಗಿಲ್ಲ ಏನ್ ಮಾಡೋದು ಅವ್ರನ್ನ ಅಧ್ಯಕ್ಷನ್ ಮಾಡ್ಬಿಟ್ಟಿದ್ದಾರೆ ಆ ಇರ್ಲಿ ಅವ್ರು ಎಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ ಒಂದು ಒಳ್ಳೆ ತುಂಬಾ ಸಾಂಗ್ಸ್ ಅಂತೂ ನೀವೆಲ್ಲರೂ ನಾನು ಈ ಸಣ್ಣ ಸಣ್ಣ ಈ ಮಕ್ಕಳೆಲ್ಲ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನ ಎಲ್ಲರೂ ಮಾಡಿದೀರ ಬಹಳ ಖುಷಿ ಆಗತ್ತೆ ಅವ್ರು ನಮ್ಮ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡೋರು ಇದನ್ನ ಸೂಪರ್ ನೀವೆಲ್ಲಾಡಿದ್ದು ದ್ವಾಪರ ನೀವೆಲ್ಲ ಮಾಡಿದ್ದು ಕಲಿಯುಗದವ್ರು ಎದ್ದಿನ್ಕೊಂಡು ಹೇಳಿ ಹಾಯ್ ಅಂತ ಸೂಪರ್ ಸೂಪರ್ ನಿಜವಾಗ್ಲೂ ಕೃಷ್ಣ ಪ್ರಣಯಸಕ್ಕೆ ಇನ್ನ ಗಣಪನ್ ಬಗ್ಗೆ ನಾವು ಎಷ್ಟು ಹೇಳಿದ್ರು ಸಾಲು ನಾನೊಂಥರ ಎರಡನೇ ದೊಡ್ಡಪ್ಪ ಆಗ್ಬಿಟ್ಟಿದೀನಿ ನಾನು ಅವ್ರ ಫ್ಯಾಮಿಲಿಗೆ ನಿಜವಾಗ್ಲೂ ಎರಡನೇ ಅಪ್ಪ ನಾನು ಯಾಕೆಂದ್ರೆ ನಮ್ಮ ಚೆಲ್ಲಾಟದಿಂದ ಶುರುವಾಗುತ್ತೆ ನಮ್ ಜರ್ನಿ ಚೆಲ್ಲಾಟದಿಂದ ಹೈಯೆಸ್ಟ್ ಸಿನಿಮಾಗಳು ನಾನು ಒಂದ್ ಮೂವತ್ ಸಿನಿಮಾ ಜೊತೆ ಮಾಡಿದ್ದೀನಿ ಓಹ್ ಏನು ಫಸ್ಟ್ ಯಾವುದೇ ಪಾತ್ರ ಇದ್ದರೂ ಇದು ಅಂತ ಹೇಳ್ತಾರೆ ಇದರಲ್ಲಿ ಶ್ರೀನಿವಾಸ ರಾಜು ನನಗೆ ಮಾಡಿದವಂಥ ಕೆಲಸ ಹಂಗೆ ಮಕ್ಕಳಲ್ಲಿ ಹಂಗೆ ಹೇಳಿದಾರೆ ಹಿಂಗೆ ಮಾಡಿ ಅಂತ ಅದು ಏನಂತಾರೆ ಇವಾಗ ಹೇಳಲ್ಲ ಹಾಂ ಒಳ್ಳೆ ಭಾಳ ಒಳ್ಳೆ ಗೆಸ್ಟರು ತುಂಬ ಎಂಜಾಯ್ ಮಾಡ್ತೀರಾ ನಿಜವಾಗ್ಲೂ ಒಂದು ಬೇರೆ ಥರದ್ದು ನೀವು ಕರೋನಾ ಬಂದ ಮೇಲಿಂದ ಈ ಎಲ್ಲ ಹಿಂಗೆ ಆಗ್ಬಿಟ್ಟಿದ್ದೀರಪ್ಪ ಅಂತ ಬೇಡ ಕೈನ ಬಿಟ್ಬಿಟ್ಟು ನಿಜವಾಗ್ಲೂ ಥಿಯೇಟ್ರಿಗೆ ಬನ್ನಿ ನೀವು ಎಂಜಾಯ್ ಮಾಡ್ತೀರಾ ಒಬ್ಬೊಬ್ಬರೇ ನಗ್ಬೇಡಿ ಫ್ಯಾಮ್ಲಿ ಜೊತೆ ಫ್ಯಾಮ್ಲಿ ಜೊತೆ ಬಂದು ಕೂತ್ಕೊಂಡು ನಗ್ಬೋದು ನಾವು ಅಂದ್ಕೊತಾ ಇರ್ತಿದ್ದು ಏನು ಹಿಂಗೆ ಒಬ್ಬೊಬ್ಬರೇ ನಗ್ತಾರಂತೆ ಇಲ್ಲ ಎಲ್ಲ ಗಿಡಿಸಂದೆ ಮರ್ಸಂದೆ ಕೂತ್ಕೊಂಡು ನೋಡೋದು ಹಂಗೆ ಮಾಡಬೇಡಿ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದ ಸದಾ ಸದಾ ಎಲ್ಲ ಎಲ್ಲ ಕನ್ನಡ ಸಿನಿಮಾಗಳಿಗೂ ಒಂದು ನೋಡಿ ಚೆನ್ನಾಗಿದ್ರೆ ಮುಂದುವರಿಸಿ ಚೆನ್ನಾಗಿಲ್ಲ ಅಂದ್ರೆ ನಿಮ್ ತಾಯಿನಗೂ ನಮ್ಮ ತಾಯಿನಗೂ ನೋಡಿಬಿಡಿ ಚೆನ್ನಾಗಿದೆ ದೇವನೂ ಚೆನ್ನಾಗಿದೆ ಹೊಟ್ಟೆ ಹಿಡ್ಕಂಡ್ ಬಿಡ್ತೀರ ತಕ್ಕವಾಗ್ಲು ನೋಡ್ತೀರಲ್ವಾ ಅಲ್ವಾ ನೀವೊಂದು ಹತ್ತು ಜನಕ್ಕೆ ಕೇಳಿದ್ರೆ ಎಷ್ಟಾಗುತ್ತೆ ಆಗುತ್ತೆ ಹತ್ತು ಸಾವಿರ ಹತ್ತು ಜನಕ್ಕೆ ಕೇಳಿದ್ರೆ ಹಾ ಇದು ಒರಿಜಿನಲ್ ಇದು ನೀವು ಮಾಡ್ಬೇಕಾ ಪ್ರಮೋಷನ್ ನಮ್ಮ ಪ್ರೊಡ್ಯೂಸರ್ ಕೀನ್ಯಾದಲ್ಲಿ ಕಷ್ಟಪಟ್ಟು ದುಡ್ದು ನಮ್ಮ ಕನ್ನಡಿಗರವರು ಪ್ರಶಾಂತ್ ಅವರು ಅಲ್ಲಿ ದುಡ್ದು ಕಷ್ಟಪಟ್ಟು ಗೌರವಿಸಿ ದುಡ್ದು ಈ ಸಿನಿನ್ಮಾಕ್ ತಂದು ದುಡ್ಡು ಹಾಕಿದ್ದಾರೆ ನೋಡ್ತೀರಲ್ವಾ ಇನ್ನೊಂದ್ಸರಿ ಡ್ಯಾನ್ಸ್ ಮಾಡ್ಬೇಕ ಮಾಡಿ ಬೇಡಪ್ಪ ನಂಗೆ ಆಗಲ್ಲ ಮತ್ತೊಮ್ಮೆ ಮಗನ ಮೇಲೆ ಇಟ್ಟಿ ಎಂಜಾಯ್ ಮಾಡಿ ಮಾಡಿ ಆಗಸ್ಟ್ ಹದಿನೈದು ತಪ್ಪದೆ ನೋಡಿ ಶರಣೋ ಶರಣೋ ಬಾಯ್ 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 ನಿಮ್ಮ ಮೆಚ್ಚಿನ ಗೋಲ್ಡನ್ ಸರ್ ಬರ್ತಾರೆ ಮಾತಾಡ್ತಾರೆ ನಾವು ಕಾಯ್ತಾ ಇದೀವಿ ಓಕೆ ಬರ್ತಾರೆ ಸರ್ ಥ್ಯಾಂಕ್ ಯು ನಮ್ ನಿರ್ದೇಶಕರು